ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸಹೋದರ ಸಹೋದರಿಯ ಈ ಒಂದು ಬಾಣದಿಂದಲೂ ಹೊರಬಂದು ಬಾಯಿ ಬಾಯಿ ಸಹೋದರರೆಂದು ತಿಳಿದುಕೊಂಡಾಗ ನಿರ್ವಿಕಾರಿ ದೃಷ್ಟಿಯಾಗುವುದು. ಆತ್ಮ ಯಾವಾಗ ನಿರ್ವಿಕಾರಿ ಆಗುವುದು ಆಗ ಕರ್ಮಾತೀತರಾಗುತ್ತೀರಾ. ಪ್ರಶ್ನೆ: ತಮ್ಮ ಬಲಹೀನತೆಗಳನ್ನು ತೆಗೆದುಹಾಕಲು ಯಾವ ಯುಕ್ತಿಯನ್ನು ರಚಿಸಬೇಕು? ಉತ್ತರ: ತಮ್ಮ ಕ್ಯಾರೆಕ್ಟರ್ಸ್ನ ರಿಜಿಸ್ಟರ್ ಇಡಿ, ತಮ್ಮ ನಡತೆ ಚರಿತ್ರೆಯ ರಿಜಿಸ್ಟರ್ ಇಡಿ. ಅದರಲ್ಲಿ ಪ್ರತಿದಿನದ ಲೆಕ್ಕಾಚಾರವನ್ನು ನೋಟ್ ಮಾಡಿ. ಆ ರಿಜಿಸ್ಟರ್ ಇಡುವುದರಿಂದ ತಮ್ಮ ಬಲಹೀನತೆಗಳ ಬಗ್ಗೆ ತಿಳಿದು ಬರುವುದು ಮತ್ತು ಸಹಜವಾಗಿ ಅವನ್ನು ತೆಗೆದುಹಾಕಬಹುದು. ಬಲಹೀನತೆಗಳನ್ನು ತೆಗೆಯುತ್ತಾ ತೆಗೆಯುತ್ತಾ ಆ ಸ್ಥಿತಿಯನ್ನು ತಲುಪುತ್ತೀರಾ. ಒಬ್ಬ ಬಾಬಾರವರ ವಿನಃ ಮತ್ತೆ ಯಾರ ನೆನಪು ಬರುವುದಿಲ್ಲ. ಯಾವುದೇ ಹಳೆಯ ವಸ್ತುವಿನ ಜೊತೆ ಮಮತ್ವ ಇರಬಾರದು. ಆಂತರಿಕದಲ್ಲಿ ಏನನ್ನೂ ಬೇಡುವ ಆಸಕ್ತಿ, ಇಚ್ಛೆ ಇರಬಾರದು. ಓಂ ಶಾಂತಿ. ಒಂದಾಗಿದೆ ಮಾನವ ಬುದ್ಧಿ, ಮತ್ತೊಂದಾಗಿದೆ ಈಶ್ವರೀಯ ಬುದ್ಧಿ, ನಂತರವಾಗುವುದು ದೈವಿ ಬುದ್ಧಿ. ಮಾನವ ಬುದ್ಧಿಯಾಗಿದೆ ಅಸುರಿ ಬುದ್ಧಿ, ಕ್ರಿಮಿನಲೈಸ್ಡ್ ವಿಕಾರಿ ದೃಷ್ಟಿ ಇರುತ್ತೆ ಅಲ್ವಾ? ಒಂದಿರುತ್ತೆ ನಿರ್ವಿಕಾರಿ ದೃಷ್ಟಿ, ಮತ್ತೊಂದಿರುತ್ತೆ ವಿಕಾರಿ ದೃಷ್ಟಿ. ದೇವತೆಗಳು ನಿರ್ವಿಕಾರಿಗಳು, ನಿರ್ವಿಕಾರಿ ದೃಷ್ಟಿ ಇರುತ್ತೆ. ಇಲ್ಲಿ ಕಲಿಯುಗದ ಮನುಷ್ಯರು ವಿಕಾರಿಗಳಾಗಿದ್ದಾರೆ, ವಿಕಾರಿ ದೃಷ್ಟಿ ಇದೆ, ಅವರ ವಿಚಾರವೇ ವಿಕಾರಿಯಾಗಿರುತ್ತೆ. ವಿಕಾರಿ ದೃಷ್ಟಿ ಉಳ್ಳ ಮನುಷ್ಯರು ರಾವಣನ ಜೈಲಿನಲ್ಲಿ ಬಿದ್ದಿರುತ್ತಾರೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಕಾರಿ ದೃಷ್ಟಿ ಉಳ್ಳವರಾಗಿದ್ದಾರೆ, ಒಬ್ಬರೂ ಸಹ ನಿರ್ವಿಕಾರಿ ದೃಷ್ಟಿ ಉಳ್ಳವರು ಇಲ್ಲ. ಈಗ ತಾವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಾ. ಈಗ ಬಾಬಾರವರು ತಮ್ಮನ್ನು ವಿಕಾರಿ ದೃಷ್ಟಿಯಿಂದ ಪರಿವರ್ತನೆ ಮಾಡಿ ನಿರ್ವಿಕಾರಿ ದೃಷ್ಟಿ ಉಳ್ಳವರನ್ನಾಗಿ ಮಾಡುತ್ತಿದ್ದಾರೆ. ವಿಕಾರಿ ದೃಷ್ಟಿಯಲ್ಲಿಯೂ ಕೂಡ ಅನೇಕ ಪ್ರಕಾರವಿರುವುದು. ಕೆಲವರಿಗೆ ಸೆಮಿ ಇರುತ್ತೆ, ಮತ್ತು ಇನ್ನು ಕೆಲವರಿಗೆ ಹೇಗೆ ಹೇಗೆಗೋ ಇರುತ್ತೆ. ಯಾವಾಗ ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗುತ್ತೀರಾ ಆಗ ಕರ್ಮಾತೀತ ಸ್ಥಿತಿ ಆಗುವುದು. ಅನಂತರ ಸಹೋದರತ್ವತೆಯ ದೃಷ್ಟಿ ತಯಾರಾಗುವುದು. ಆತ್ಮ ಆತ್ಮನನ್ನ ನೋಡುವುದು. ಶರೀರವೇ ಇಲ್ಲವೆಂದರೆ ವಿಕಾರಿ ದೃಷ್ಟಿ ಇರುವುದಾದರೂ ಹೇಗೆ? ಆದ್ದರಿಂದ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಸಹೋದರ ಸಹೋದರಿ ಎಂಬ ದೃಷ್ಟಿಯಿಂದಲೂ ಸಹ ಹೊರತೆಗೆಯಿರಿ. ಸಹೋದರರು, ನಾವೆಲ್ಲರೂ ಕೂಡ ಸಹೋದರರೆಂದು ತಿಳಿದುಕೊಳ್ಳಿ. ಇದು ಸಹ ಬಹಳ ದೊಡ್ಡ ಗುಹ್ಯ ಮಾತಾಗಿದೆ. ಕೆಲವೊಮ್ಮೆ ಕೆಲ ಯಾರ ಬುದ್ಧಿಯಲ್ಲಿಯೂ ಕೂಡ ಬರುವುದಿಲ್ಲ.
ನಿರ್ವಿಕಾರಿ ದೃಷ್ಟಿಯ ಅರ್ಥ ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಒಂದು ವೇಳೆ ಬಂತೆಂದರೆ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ತಂದೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ಶರೀರವನ್ನು ಮರೆಯಬೇಕು, ಈ ಶರೀರವನ್ನು ಬಿಡಲೇಬೇಕು. ತಂದೆಯ ನೆನಪಿನಲ್ಲಿ ನನ್ನ ಆತ್ಮ ತಂದೆಯ ಬಳಿ ಹೋಗುತ್ತಿದ್ದೇನೆ. ದೇಹದ ಅಭಿಮಾನವನ್ನು ಬಿಟ್ಟು ಪವಿತ್ರರನ್ನಾಗಿ ಮಾಡುವಂತಹ ತಂದೆಯ ನೆನಪಿನಲ್ಲಿಯೇ ಶರೀರ ಬಿಡಬೇಕು. ವಿಕಾರಿ ದೃಷ್ಟಿ ಇತ್ತೆಂದರೆ ಆಂತರಿಕದಲ್ಲಿ ಮನಸ್ಸು ಅವಶ್ಯವಾಗಿ ತಿನ್ನುತ್ತಿರುವುದು. ಗುರಿ ಬಹಳ ಶ್ರೇಷ್ಠವಾಗಿದೆ. ಬಲೆ ಯಾರಾದರೂ ಒಳ್ಳೊಳ್ಳೆಯ ಮಕ್ಕಳು ಇರಬಹುದು, ಆದರೂ ಸಹ ಒಂದಲ್ಲ ಒಂದು ತಪ್ಪುಗಳು ಅವಶ್ಯವಾಗಿ ಆಗುತ್ತವೆ. ಏಕೆಂದರೆ ಮಾಯೆ ಇದೆ ಅಲ್ವಾ? ಕರ್ಮಾತೀತರಂತೂ ಯಾರೂ ಆಗಿಲ್ಲ. ಕರ್ಮಾತೀತ ಸ್ಥಿತಿಯನ್ನು ಅಂತಿಮದಲ್ಲಿ ಹೊಂದುತ್ತೀರಾ, ಆಗ ಸಂಪೂರ್ಣ ನಿರ್ವಿಕಾರಿಗಳಾಗುತ್ತೀರಾ. ನಂತರ ಆ ಒಂದು ಆತ್ಮೀಕ ಸಹೋದರತ್ವತೆಯ ಪ್ರೀತಿ ಇರುವುದು. ಆತ್ಮಿಕ ಸಹೋದರತ್ವತೆಯ ಪ್ರೀತಿ ಬಹಳ ಚೆನ್ನಾಗಿರುವುದು. ನಂತರ ವಿಕಾರಿ ದೃಷ್ಟಿಯೇ ಇರುವುದಿಲ್ಲ. ಆಗಲೇ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಬಾಬಾರವರು ಮುಖ್ಯವಾಗಿರುವ ಗುರಿ ಉದ್ದೇಶದ ಬಗ್ಗೆ ಪೂರ್ಣವಾಗಿ ತಿಳಿಸುತ್ತಿದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ ನಮ್ಮಲ್ಲಿ ಇಂತಿಂತಹ ಕಡಿಮೆಗಳು ಇವೆ ಎಂದು. ಯಾವಾಗ ರಿಜಿಸ್ಟರ್ ಇಡುತ್ತೀರಾ ಆಗ ಕಡಿಮೆಗಳ ಬಗ್ಗೆ ತಿಳಿದು ಬರುತ್ತದೆ. ಈ ರೀತಿನೂ ಆಗಬಹುದು, ಕೆಲವರು ರಿಜಿಸ್ಟರ್ ಇಡಲ್ಲ, ಆದರೂ ಸಹ ಸುಧಾರಣೆ ಆಗಬಹುದು. ಆದರೆ ಯಾರು ಕಚ್ಚಾ ಇರುತ್ತಾರೆ ಅವರು ಅವಶ್ಯವಾಗಿ ರಿಜಿಸ್ಟರ್ ಇಡಲೇಬೇಕಾಗುವುದು. ಕಚ್ಚಾ ಮಕ್ಕಳು ಬಹಳಷ್ಟು ಜನ ಇದ್ದಾರೆ. ಕೆಲವರಿಗಂತೂ ಬರೆಯಲು ಬರುವುದಿಲ್ಲ. ಸ್ಥಿತಿ ತಮ್ಮದು ಆ ರೀತಿ ತಯಾರಾಗಬೇಕು. ಯಾರ ನೆನಪು ಬರಬಾರದು ಒಬ್ಬ ತಂದೆಯ ವಿನಃ. ನಾವು ಆತ್ಮ ಶರೀರವಿಲ್ಲದೆ ಬಂದಿದ್ದೇವೆ, ಈಗ ಪುನಃ ಶರೀರವನ್ನು ಪಡೆದು ಪಾತ್ರ ಮಾಡುತ್ತಿದ್ದೇವೆ, ಮತ್ತೆ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಇದರ ಬಗ್ಗೆ ಒಂದು ಕಥೆಯೂ ಸಹ ಇದೆ. ಅವರು ಹೇಳಿದರು, ನೀವು ಲಾಟಿಯನ್ನು ಹಿಡಿಯಬೇಡಿ ಎಂದು. ಅದು ಸಹ ಅಂತಿಮದಲ್ಲಿ ನೆನಪಾಗುವುದು. ಯಾವುದೇ ವಸ್ತುವಿನಲ್ಲಿ ಮಮತ್ವ ಇಟ್ಟುಕೊಳ್ಳಬಾರದು. ಅನೇಕರ ಮಮತ್ವ ಹಳೆಯ ವಸ್ತುಗಳಲ್ಲಿ ಇರುತ್ತದೆ. ಒಂದಲ್ಲ ಒಂದು ನೆನಪಿಗೆ ಬರುತ್ತದೆ ತಂದೆಯ ವಿನಃ. ಎಷ್ಟು ಶ್ರೇಷ್ಠ ಗುರಿ ಇದಾಗಿದೆ. ಎಲ್ಲಿ ಮುಳ್ಳುಗಳು ಕಲ್ಲುಗಳು, ಎಲ್ಲಿ ಶಿವ ತಂದೆಯ ನೆನಪು. ಬೇಡುವ ಇಚ್ಛೆಯನ್ನು ಸಹ ಇಟ್ಟುಕೊಳ್ಳಬಾರದು. ಪ್ರತಿಯೊಬ್ಬರೂ ಕಡಿಮೆಗಿಂತ ಕಡಿಮೆ ಆರು ಗಂಟೆಗಳ ಕಾಲ ಅವಶ್ಯವಾಗಿ ಸರ್ವಿಸ್ ಮಾಡಬೇಕು. ಹಾಗೆ ನೋಡಿದ್ರೆ ಸರ್ಕಾರದ ಸರ್ವೀಸು ಎಂಟು ಗಂಟೆಗಳ ಕಾಲ ಮಾಡುತ್ತಾರೆ. ಆದರೆ ಪಾಂಡವ ಸರ್ಕಾರದ ಸರ್ವೀಸು ಕಡಿಮೆಗಿಂತ ಕಡಿಮೆ ಐದು ಗಂಟೆ ಅಥವಾ ಆರು ಗಂಟೆಯಾದರೂ ಅವಶ್ಯವಾಗಿ ಮಾಡಿರಿ. ವಿಕಾರಿ ಮನುಷ್ಯರು ಎಂದಿಗೂ ಸಹ ತಂದೆಯನ್ನು ನೆನಪು ಮಾಡಲಾಗುವುದಿಲ್ಲ.
ಸತ್ಯಯುಗದಲ್ಲಿ ನಿರ್ವಿಕಾರಿ ಪ್ರಪಂಚವಿರುವುದು, ದೇವಿ ದೇವತೆಗಳ ಮಹಿಮೆ ಗಾಯನವಾಗುವುದು. ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋಧರ್ಮಿಗಳು. ನೀವು ಮಕ್ಕಳ ಸ್ಥಿತಿ ಅಷ್ಟು ಉಪರಾಮವಾಗಿ ಇರಬೇಕು. ಯಾವುದೇ ಚೀಚಿ ವಸ್ತುವಿನ ಜೊತೆ ಮಮತ್ವ ಇಟ್ಟುಕೊಳ್ಳಬಾರದು. ಶರೀರದ ಜೊತೆಯಲ್ಲೂ ಮಮತ್ವ ಇರಬಾರದು. ಅಷ್ಟು ಯೋಗಿಗಳಾಗಬೇಕು. ಯಾವಾಗ ಸತ್ಯ ಸತ್ಯವಾಗಿ ಈ ರೀತಿ ಯೋಗಿಗಳಾಗುತ್ತೀರಾ, ಹೇಗೆ ತಾಜಾ ಇರುತ್ತೀರಾ, ಎಷ್ಟೆಷ್ಟು ತಾವು ಸತೋಪ್ರಧಾನರಾಗುತ್ತೀರಾ ಅಷ್ಟು ಖುಷಿಯ ನಶೆ ಏರಿರುವುದು. ಐದು ಸಾವಿರ ವರ್ಷಗಳಿಗೆ ಮೊದಲು ಕೂಡ ಆ ರೀತಿ ಖುಷಿ ಇತ್ತು. ಸತ್ಯಯುಗದಲ್ಲಿಯೂ ಕೂಡ ಅದೇ ಖುಷಿ ಇರುವುದು. ಇಲ್ಲಿಯೂ ಸಹ ಖುಷಿ ಇರುತ್ತೆ, ಮತ್ತೆ ಇದೇ ಖುಷಿ ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತೀರಾ. ಅಂತಿಮತಿ ಸೋಗತಿ ಎಂದು ಹೇಳಲಾಗುವುದು ಅಲ್ವಾ? ಈಗಿನ ಮತವಾಗಿದೆ, ಮತ್ತೆ ಗತಿ ಸತ್ಯಯುಗದಲ್ಲಿ ಆಗುವುದು. ಈಗ ತಂದೆಯ ಶ್ರೀಮತ ಇದೆ, ಗತಿ ಸತ್ಯಯುಗದಲ್ಲಿ ಸಿಗುವುದು. ಅದು ಬಹಳ ವಿಚಾರ ಸಾಗರ ಮಂಥನ ಮಾಡುವ ಮಾತಾಗಿದೆ. ಇವೆಲ್ಲ ಮಾತುಗಳು ವಿಚಾರ ಸಾಗರ ಮಂಥನ ಮಾಡುವಂತಹದ್ದಾಗಿದೆ. ತಂದೆಯಂತೂ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ತಾವು ಹೇಳುತ್ತೀರಾ, ನಾವು ತಂದೆಗೆ ಮಕ್ಕಳಾಗಿದ್ದೇವೆ ಅಂದಾಗ ಯಾರಿಗೂ ದುಃಖ ಕೊಡಬಾರದು, ಎಲ್ಲರಿಗೂ ಸುಖದ ದಾರಿಯನ್ನು ತೋರಿಸಬೇಕು. ಒಂದು ವೇಳೆ ಸುಖ ಕೊಡಲಿಲ್ಲವೆಂದರೆ ಅವಶ್ಯವಾಗಿ ದುಃಖ ಕೊಡುತ್ತೀರಾ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ತಾವು ಪುರುಷಾರ್ಥ ಮಾಡುತ್ತೀರಾ ಸತೋಪ್ರಧಾನರಾಗಲು. ಪುರುಷಾರ್ಥವು ಸಹ ನಂಬರ್ ವಾರಾಗತ್ತೆ. ಯಾವಾಗ ಮಕ್ಕಳು ಒಳ್ಳೆಯ ಸರ್ವಿಸ್ ಮಾಡುತ್ತೀರೋ ಆಗ ತಂದೆ ಅಂತಹ ಮಕ್ಕಳ ಮಹಿಮೆ ಮಾಡುತ್ತಾರೆ, ಇಂತಹ ಮಗು ಯೋಗಿ ಮಗು ಇದ್ದಾರೆ ಎಂದು. ಯಾರು ಸರ್ವಿಸಬಲ್ ಮಕ್ಕಳಿದ್ದಾರೆ ಅವರು ನಿರ್ವಿಕಾರಿ ಜೀವನದಲ್ಲಿ ಇರುತ್ತಾರೆ. ಯಾರಿಗೆ ಕಿಂಚಿತ್ತು ಅಂತಿಂತಹ ವಿಚಾರಗಳು ಬರುವುದೇ ಇಲ್ಲ, ಅವರೇ ಅಂತಿಮದಲ್ಲಿ ಕರ್ಮಾತೀತ ಸ್ಥಿತಿಯನ್ನ ಹೊಂದುತ್ತಾರೆ. ತಾವು ಬ್ರಾಹ್ಮಣರೇ ನಿರ್ವಿಕಾರಿ ದೃಷ್ಟಿಯುಳ್ಳವರಾಗುತ್ತಿದ್ದೀರಾ. ಮನುಷ್ಯರಿಗೆ ಎಂದಿಗೂ ದೇವತೆಗಳೆಂದು ಹೇಳಲಾಗುವುದಿಲ್ಲ. ಯಾರು ಕ್ರಿಮಿನಲ್ ವಿಕಾರಿ ದೃಷ್ಟಿ ಉಳ್ಳವರಿರುತ್ತಾರೆ ಅವರು ಅವಶ್ಯವಾಗಿ ಪಾಪ ಮಾಡುತ್ತಾರೆ. ಸತ್ಯಯುಗಿ ಪ್ರಪಂಚ ಪವಿತ್ರ ಪ್ರಪಂಚವಾಗಿದೆ. ಇದಾಗಿದೆ ಪತಿತ ಪ್ರಪಂಚ. ಈ ಅರ್ಥವನ್ನು ಸಹ ತಿಳಿದುಕೊಂಡಿಲ್ಲ. ಯಾವಾಗ ಬ್ರಾಹ್ಮಣರಾಗುತ್ತಾರೆ ಆಗ ತಿಳಿದುಕೊಳ್ಳುತ್ತಾರೆ. ಹೇಳ್ತಾರೆ, ಜ್ಞಾನವಂತೂ ಬಹಳ ಚೆನ್ನಾಗಿದೆ, ಯಾವಾಗ ಪುರ್ಸತ್ತು ಸಿಗುತ್ತೆ ಆಗ ಬರುತ್ತೇವೆ ಎಂದು. ಬಾಬಾ ತಿಳಿದುಕೊಳ್ಳುತ್ತಾರೆ, ಬರುವುದೇ ಇಲ್ಲ ಎಂದಿಗೂ. ಆ ರೀತಿ ಇದ್ದಾರೆ ಅಂದರೆ ಎಂದಿಗೂ ಬರುವುದೇ ಇಲ್ಲ.
ಇದಂತೂ ತಂದೆಯ ಇನ್ಸಲ್ಟ್ ಆಯಿತು ಅಲ್ವಾ? ಪುರ್ಸತ್ತಿದ್ರೆ ಬರ್ತೀವಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳೋದು ಬಾಬರವ್ರಿಗೆ ಅಪಮಾನ ಅಲ್ವಾ? ಮನುಷ್ಯರಿಂದ ದೇವತೆಗಳಾಗ್ತಾರೆ ಅಂದಾಗ ತಕ್ಷಣ ಯಾವ ಕಾರ್ಯ ಬಾಬಾ ಹೇಳಿರ್ತಾರೆ ಅದನ್ನು ಮಾಡಬೇಕು ಅಲ್ವಾ? ನಾಳೆಯ ಮೇಲೆ ಹಾಕಿದ್ರಿ ಅಂತ ಹೇಳಿದ್ರೆ ಮಾಯೆ ಮೂಗನ್ನ ಹಿಡಿದು ಬೀಳಿಸುತ್ತದೆ, ಪೆಟ್ಟು ಕೊಡುತ್ತದೆ, ಗಟ್ಟರಲ್ಲಿ ಬೀಳಿಸುತ್ತದೆ. ನಾಳೆ ನಾಳೆ ಅಂತ ಹೇಳ್ತಾ ಮೃತ್ಯುವೇ ಬಂದು ಬಿಡುತ್ತದೆ. ಶುಭ ಕಾರ್ಯದಲ್ಲಿ ನಿಧಾನ ಮಾಡಬಾರದು. ಮೃತ್ಯುವಂತೂ ತಲೆಯ ಮೇಲೆ ನಿಂತಿದೆ. ಎಷ್ಟೊಂದು ಜನ ಮನುಷ್ಯರು ಅಚಾನಕ್ಕಾಗಿ ಶರೀರ ಬಿಡುತ್ತಾರೆ. ಈಗ ಬಾಂಬ್ಸ್ ಬಿತ್ತು ಅಂತ ಹೇಳಿದ್ರೆ ಎಷ್ಟು ಜನ ಸಾಯುತ್ತಾರೆ. ಭೂಕಂಪವಾಗುತ್ತೆ ಅಲ್ವಾ? ಆಗ ಸ್ವಲ್ಪ ಮೊದಲೇ ಗೊತ್ತಾಗತ್ತೆ. ಡ್ರಾಮಾನುಸಾರವಾಗಿ ಪ್ರಾಕೃತಿಕ ವಿಕೋಪಗಳು ಕೂಡ ಆಗಲೇಬೇಕಾಗಿದೆ. ಅದು ಯಾರಿಗೂ ಗೊತ್ತಾಗುವುದಿಲ್ಲ, ಬಹಳ ನಷ್ಟವಾಗುತ್ತದೆ. ನಂತರ ಸರ್ಕಾರ ರೈಲಿನ ಬಾಡಿಗೆ ಅಂದರೆ ಟಿಕೆಟ್ ಚಾರ್ಜು ಅದೆಲ್ಲ ಹೆಚ್ಚಿಸುತ್ತೆ. ಮನುಷ್ಯರಂತೂ ಹೋಗಲೇಬೇಕು ಅಲ್ವಾ? ವಿಚಾರ ಮಾಡುತ್ತಿರುತ್ತಾರೆ, ಸಂಪಾದನೆ ಹೇಗೆ ಹೆಚ್ಚಿಸಬೇಕು, ಮನುಷ್ಯರು ಹೇಗೆ ಕೊಡುತ್ತಾರೆ ಎಂದು. ದವಸ ಧಾನ್ಯಗಳು ನೋಡಿ ಎಷ್ಟು ಬೆಲೆ ಆಗ್ಬಿಟ್ಟಿದೆ. ತಂದೆ ಕುಳಿತು ತಿಳಿಸುತ್ತಾರೆ, ನಿರ್ವಿಕಾರಿ ದೃಷ್ಟಿ ಉಳ್ಳವರಿಗೆ ಹೇಳಲಾಗುವುದು ಪವಿತ್ರ ಆತ್ಮರು ಎಂದು. ಈ ಪ್ರಪಂಚ ಇರುವುದೇ ವಿಕಾರಿ ಪ್ರಪಂಚ. ತಾವು ಈಗ ನಿರ್ವಿಕಾರಿಗಳಾಗುತ್ತೀರಾ. ಪರಿಶ್ರಮವಿದೆ. ಶ್ರೇಷ್ಠ ಪದವಿಯನ್ನ ಪಡೆಯುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ಯಾರು ಬಹಳ ನಿರ್ವಿಕಾರಿಗಳಾಗುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ತಾವಂತೂ ಇಲ್ಲಿ ಬಂದಿದ್ದೀರ ನರನಿಂದ ನಾರಾಯಣ ಆಗಲು. ಆದರೆ ಯಾರು ನಿರ್ವಿಕಾರಿ ಆಗುವುದೇ ಇಲ್ಲ, ಜ್ಞಾನವನ್ನೇ ತೆಗೆದುಕೊಳ್ಳುವುದಿಲ್ಲ, ಅವರು ಪದವಿಯನ್ನು ಸಹ ಕಡಿಮೆ ಪಡೆಯುತ್ತಾರೆ. ಈ ಸಮಯದಲ್ಲಿ ಎಲ್ಲ ಮನುಷ್ಯರದು ವಿಕಾರಿ ದೃಷ್ಟಿ ಇದೆ. ಸತ್ಯಯುಗದಲ್ಲಿ ಇರುತ್ತೆ ನಿರ್ವಿಕಾರಿ ದೃಷ್ಟಿ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ದೇವಿ ದೇವತೆಗಳು ಸ್ವರ್ಗಕ್ಕೆ ಮಾಲೀಕರಾಗಲು ಬಯಸುವುದಾದರೆ ಬಹಳ ಬಹಳ ನಿರ್ವಿಕಾರಿಗಳಾಗಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಆಗ ಹಂಡ್ರೆಡ್ ಪರ್ಸೆಂಟ್ ಆತ್ಮ ಅಭಿಮಾನಿಗಳಾಗುತ್ತೀರಾ. ಯಾರಿಗೂ ಸಹ ಈ ಅರ್ಥವನ್ನ ತಿಳಿಸುವುದು ಸಹಜವಾಗುವುದು. ಸತ್ಯಯುಗದಲ್ಲಿ ಪಾಪದ ಯಾವುದೇ ಮಾತು ಇರುವುದಿಲ್ಲ. ಅದಿರುವುದೇ ಸರ್ವಗುಣ ಸಂಪನ್ನ ಸಂಪೂರ್ಣ ನಿರ್ವಿಕಾರಿ ಪ್ರಪಂಚ. ಚಂದ್ರವಂಶದಲ್ಲಿಯೂ ಕೂಡ ಎರಡು ಕಲೆಗಳು ಕಡಿಮೆ ಆಗತ್ತೆ. ಚಂದ್ರಮನಿಗೂ ಕೂಡ ಪೂರ್ಣ ಚಂದ್ರಮ ಇದ್ದಂತಹದ್ದು ಅಂತಿಮದಲ್ಲಿ ಬಂದು ಒಂದು ರೇಖೆ ಉಳ್ಕೊಳ್ಳುತ್ತೆ, ಏಕ್ದಮ್ ನಿಲ್ಲಾಗುವುದಿಲ್ಲ. ಹೇಳ್ತಾರೆ ಪ್ರಾಯಲೋಪ ಆಗಿದೆ ಎಂದು, ಮೋಡಗಳಲ್ಲಿ ಕಾಣಿಸುತ್ತಿಲ್ಲ ಎಂದು ಹೇಳುತ್ತಾರೆ. ಅಂದಾಗ ತಂದೆ ಹೇಳುತ್ತಾರೆ, ನಿಮ್ಮ ಜ್ಯೋತಿಯು ಸಹ ಬಿಲ್ಕುಲ್ ನಂದಿ ಹೋಗುವುದಿಲ್ಲ.
ಸ್ವಲ್ಪ ಸ್ವಲ್ಪ ಪ್ರಕಾಶವಿರುವುದು. ಸುಪ್ರೀಂ ಬ್ಯಾಟರಿಯಿಂದ ಮತ್ತೆ ತಾವು ಶಕ್ತಿಯನ್ನ ಪಡೆದುಕೊಳ್ಳುತ್ತೀರಾ. ಸ್ವಯಂನೇ ಬಂದು ತಂದೆ ಕಲಿಸುತ್ತಾರೆ, ನನ್ನ ಜೊತೆ ತಾವು ಹೇಗೆ ಯೋಗ ಜೋಡಿಸಬಹುದೆಂದು. ಶಿಕ್ಷಕ ಆಗಿ ಓದಿಸುತ್ತಾರೆ ಅಂದಾಗ ಬುದ್ಧಿಯೋಗ ಶಿಕ್ಷಕನ ಜೊತೆಯಲ್ಲಿಯೇ ಇರಬೇಕು ಅಲ್ವಾ? ಶಿಕ್ಷಕ ಯಾವ ಮತವನ್ನ ಕೊಡುತ್ತಾರೆ ಅದನ್ನೇ ಓದುತ್ತೇವೆ. ನಾವೇ ವಿದ್ಯಾಭ್ಯಾಸ ಮಾಡಿ ಶಿಕ್ಷಕ ಅಥವಾ ವಕೀಲರಾಗುತ್ತೇವೆ. ಇದರಲ್ಲಿ ಕೃಪೆ ಅಥವಾ ಆಶೀರ್ವಾದದ ಮಾತೇ ಇರುವುದಿಲ್ಲ. ಅಂದ್ರೆ ಲೌಕಿಕದ ವಿದ್ಯಾಭ್ಯಾಸದಲ್ಲಿ ಹ್ಮ್ ವಿದ್ಯಾಭ್ಯಾಸ ಮಾಡಿ ಕಷ್ಟಪಟ್ಟಾಗ ಪದವಿ ಸಿಗತ್ತೆ. ಶಿಕ್ಷಕನ ಆಶೀರ್ವಾದದಿಂದ ನಾವು ಪದವಿ ಪಡೆಯುವುದಿಲ್ಲ. ಇಲ್ಲಿ ತಲೆಬಾಗುವಂತಹ ಅವಶ್ಯಕತೆಯೇ ಇಲ್ಲ. ಹಾ, ಕೆಲವರು ಹರಿ ಓಂ ಅಥವಾ ರಾಮ ರಾಮ ಅಂತ ಹೇಳಿದಾಗ ರಿಟರ್ನಲ್ಲಿ ನಾವು ಹೇಳಬೇಕಾಗಿ ಬರತ್ತೆ. ಇದು ಒಂದು ಗೌರವ ಕೊಡುವುದಾಗಿದೆ, ನಿಯಮ, ಒಂದು ಪದ್ಧತಿ. ಅವರು ಹರಿ ಓಂ ಅಂತ ಹೇಳಿದ್ರೆ ನಾವು ಹರಿ ಓಂ ಅಂತ ಹೇಳಬೇಕು, ಗೌರವ ಕೊಟ್ಟ ಹಾಗೆ ಆಗತ್ತೆ. ಅಹಂಕಾರವನ್ನ ತೋರಿಸ್ಬಾರ್ದು. ಅವ್ರು ಹೇಳಿದ್ರು ನಾವು ಹೇಳಿಲ್ಲ ಅಂದ್ರೆ ಅಹಂಕಾರ ತೋರಿಸಿದ ಹಾಗೆ ಆಗತ್ತೆ. ತಮಗೆ ಗೊತ್ತಿದೆ, ನಾವಂತೂ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಭಕ್ತಿ ಬಿಟ್ಟರೆ ಹಂಗಾಮ ಆಗತ್ತೆ, ಜಗಳ ಕಲಹ ಆಗತ್ತೆ. ಭಕ್ತಿ ಬಿಡುವಂತಹವರಿಗೆ ನಾಸ್ತಿಕರು ಅಂತ ಅವ್ರು ತಿಳ್ಕೊಳ್ತಾರೆ. ಅವರು ನಾಸ್ತಿಕ ಅಂತ ಹೇಳೋದು, ನೀವು ನಾಸ್ತಿಕರು ಅಂತ ಹೇಳುವುದರಲ್ಲಿ ಎಷ್ಟು ಅಂತರವಿದೆ. ತಾವು ಹೇಳುತ್ತೀರಾ ತಂದೆಯನ್ನ ತಿಳಿದುಕೊಂಡಿಲ್ಲ, ಆದ್ದರಿಂದ ನಾಸ್ತಿಕರು ನಿರ್ಧಣಿಕರು ಎಂದು. ಆದ್ದರಿಂದ ಜಗಳ ಕಲಹ ಮಾಡುತ್ತಾರೆ. ಮನೆ ಮನೆಯಲ್ಲೂ ಜಗಳ ಕಲಹ ಅಶಾಂತಿ ಇದೆ. ಕ್ರೋಧದ ಗುರುತಾಗಿದೆ ಅಶಾಂತಿ. ಅಲ್ಲಿ ಎಷ್ಟೋ ಅಪಾರವಾದ ಶಾಂತಿ ಇರತ್ತೆ. ಮನುಷ್ಯರು ಹೇಳುತ್ತಾರೆ ಭಕ್ತಿಯಲ್ಲಿ ಬಹಳಷ್ಟು ಶಾಂತಿ ಸಿಗುವುದು ಎಂದು. ಆದರೆ ಅದಾಗಿದೆ ಅಲ್ಪಕಾಲಕ್ಕಾಗಿ, ಸದಾಕಾಲಕ್ಕಾಗಿ ಶಾಂತಿ ಬೇಕು ಅಲ್ವಾ? ತಾವು ಧಣಿಕರಿಂದ ನಿರ್ಧಣಿಕರಾಗುತ್ತೀರಾ, ಆಗ ಶಾಂತಿಯಿಂದ ಅಶಾಂತಿಯಲ್ಲಿ ಬರುತ್ತೀರಾ. ಬೇಹದ್ದಿನ ತಂದೆ ಬೇಹದ್ದಿನ ಸುಖದ ಆಸ್ತಿಯನ್ನು ಕೊಡುತ್ತಾರೆ. ಹದ್ದಿನ ತಂದೆಯಿಂದ ಹದ್ದಿನ ಸುಖದ ಆಸ್ತಿ ಸಿಗುವುದು. ವಾಸ್ತವದಲ್ಲಿ ದುಃಖದ ಕಾಮಕಟಾರಿಯ ಆಸ್ತಿಯನ್ನ ಅವರು ಕೊಡುತ್ತಾರೆ. ಅದರಲ್ಲಿ ದುಃಖವೇ ದುಃಖ ಇರತ್ತೆ. ಅದಕ್ಕೋಸ್ಕರ ತಂದೆ ಹೇಳುತ್ತಾರೆ, ನೀವು ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನೇ ಪಡೆಯುತ್ತೀರಾ ಎಂದು. ತಂದೆ ಹೇಳುತ್ತಾರೆ, ನಾನು ಪತಿತ ಪಾವನ ತಂದೆಯನ್ನು ನೆನಪು ಮಾಡಿ. ಇದಕ್ಕೆ ಹೇಳಲಾಗುವುದು ಸಹಜ ನೆನಪು ಮತ್ತು ಸಹಜ ಜ್ಞಾನ ಸೃಷ್ಟಿಚಕ್ರದ್ದು. ತಮ್ಮನ್ನು ತಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರೆಂದು ತಿಳಿದುಕೊಳ್ಳುತ್ತೀರಾ ಅಂದಾಗ ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತೀರಾ. ಸ್ವರ್ಗದಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗಿದ್ದರು. ದೇಹಾಭಿಮಾನಕ್ಕೆ ವಿಕಾರಿ ದೃಷ್ಟಿ ಎಂದು ಹೇಳಲಾಗುವುದು. ನಿರ್ವಿಕಾರಿ ದೃಷ್ಟಿಯಲ್ಲಿ ಯಾವುದೇ ವಿಕಾರ ಇರುವುದಿಲ್ಲ.
ತಂದೆ ಎಷ್ಟು ಸಹಜ ಮಾಡಿ ತಿಳಿಸುತ್ತಾರೆ, ಆದರೆ ಮಕ್ಕಳಿಗೆ ಇದು ಸಹ ನೆನಪಿರುವುದಿಲ್ಲ. ಏಕೆಂದರೆ ವಿಕಾರಿ ದೃಷ್ಟಿ ಇರತ್ತೆ. ಈ ಕೊಳಕಿನ ಪ್ರಪಂಚವೇ ಅವರಿಗೆ ನೆನಪಾಗುತ್ತಿರುತ್ತದೆ. ತಂದೆ ಹೇಳುತ್ತಾರೆ, ಈ ಪ್ರಪಂಚವನ್ನು ಮರೆಯಿರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಇಂತಹ ಯೋಗಿಗಳಾಗಬೇಕಾಗಿದೆ. ಶರೀರದಲ್ಲಿ ಕಿಂಚಿತ್ತು ಮಮತ್ವ ಇರಬಾರದು. ಯಾವುದೇ ಚೀಚಿ ಕೆಟ್ಟ ವಸ್ತುವಿನಲ್ಲಿ ಆಸಕ್ತಿ ಇರಬಾರದು. ಸ್ಥಿತಿ ಆ ರೀತಿ ಉಪರಾಮ್ ಇರಬೇಕು. ಖುಷಿಯ ನಶೆ ಏರಿರಬೇಕಾಗಿದೆ. ಎರಡನೇ ಪಾಯಿಂಟು, ಮೃತ್ಯು ತಲೆಯ ಮೇಲೆ ನಿಂತಿದೆ. ಆದ್ದರಿಂದ ಶುಭ ಕಾರ್ಯದಲ್ಲಿ ನಿಧಾನ ಮಾಡಬಾರದು. ನಾಳೆಯ ಮೇಲೆ ಯಾವ ಕೆಲಸವನ್ನು ಬಿಡಬಾರದು. ಹ್ಮ್ ಏನು ಮಾಡಬೇಕು ಅದನ್ನು ಇವತ್ತೆಲ್ಲ ಈಗಲೇ ಮಾಡಬೇಕು. ನಾಳೆಯ ಮೇಲೆ ಬಿಡಬೇಡಿ ಅಂತಾರೆ ಬಾಬಾ. ಏನು ಮಾಡಬೇಕು ಅಂತ ಇದ್ದೀರಾ, ಬೇಗ ಇವತ್ತು ಅಲ್ಲ ನಾಳೆನೂ ಅಲ್ಲ, ಈಗಲೇ ಮಾಡಬೇಕು. ವರದಾನ, ಚತುರಾತಿ ಚತುರ ಚತುರ್ ಸುಜಾನ್ ತಂದೆಯ ಜೊತೆ ಚತುರತೆ ಮಾಡುವುದಕ್ಕೆ ಬದಲಾಗಿ ರಿಯಲೈಸೇಷನ್ ಶಕ್ತಿಯ ಮೂಲಕ ಸರ್ವ ಪಾಪಗಳಿಂದ ಮುಕ್ತರಾಗಿರಿ. ಕೆಲವು ಮಕ್ಕಳು ಚತುರ ಸುಜಾನ್, ಚತುರಾತಿ ಚತುರ ತಂದೆಯ ಜೊತೆಯಲ್ಲಿಯೂ ಕೂಡ ಚತುರತೆ ಮಾಡ್ತಾರೆ. ತಮ್ಮ ಕೆಲಸವನ್ನ ಸಿದ್ಧ ಮಾಡಿಕೊಳ್ಳಲು, ತಮ್ಮ ಹೆಸರು ಚೆನ್ನಾಗಿ ಮಾಡಿಕೊಳ್ಳಲು ಆ ಸಮಯದಲ್ಲಿ ಅನುಭವ ಮಾಡ್ತಾರೆ. ಆದರೆ ಆ ಅನುಭವದ ಶಕ್ತಿಯಲ್ಲಿ, ಅಂದರೆ ರಿಯಲೈಸೇಷನಲ್ಲಿ ಶಕ್ತಿಯೇ ಇರುವುದಿಲ್ಲ. ಅದಕ್ಕೋಸ್ಕರ ಪರಿವರ್ತನೆಯೇ ಆಗುವುದಿಲ್ಲ. ಕೆಲವರಿದ್ದಾರೆ, ತಿಳ್ಕೊಳ್ತಾರೆ ಇದು ಸರಿ ಇಲ್ಲ ಅಂತ, ಆದರೆ ಯೋಚಿಸ್ತಾರೆ ಎಲ್ಲಾದರೂ ಹೆಸರು ಕೆಟ್ಟು ಹೋಗ್ಬಿಟ್ರೆ ಏನು ಮಾಡೋದು, ಅದಕ್ಕೋಸ್ಕರ ತಮ್ಮ ವಿವೇಕವನ್ನೇ ಕೊಂದು ಬಿಡ್ತಾರೆ. ಇದು ಸಹ ಪಾಪದ ಖಾತೆಯಲ್ಲಿ ಜಮಾ ಆಗತ್ತೆ. ಅದಕ್ಕೋಸ್ಕರ ಚತುರತೆಯನ್ನು ಬಿಟ್ಟು ಸತ್ಯ ಹೃದಯದ ಅನುಭೂತಿಯಿಂದ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಪಾಪಗಳಿಂದ ಮುಕ್ತರಾಗಿರಿ. ಸ್ಲೋಗನ್: ಜೀವನದಲ್ಲಿರುತ್ತಾ ಭಿನ್ನ ಭಿನ್ನ ಬಂಧನಗಳಿಂದ ಮುಕ್ತರಾಗಿರುವುದೇ ಜೀವನ್ಮುಕ್ತ ಸ್ಥಿತಿಯಾಗಿದೆ. ಓಂ ಶಾಂತಿ.